ನಟ ಡಾಲಿ ಧನಂಜಯ್ ಧನ್ಯತಾ ಮದುವೆ ಮೈಸೂರಿನಲ್ಲಿ ಅತ್ಯಂತ ವಿಜೃಂಭಣೆಯಿಂದ ನೆರವೇರಿದೆ. ವಸ್ತು ಪ್ರದರ್ಶನ ಮೈದಾನದಲ್ಲಿ ಡಾಲಿ ಮದುವೆಗೆ ಬೃಹತ್ ಸೆಟ್ ನಿರ್ಮಾಣವಾಗಿದ್ದು, ಶಾಸ್ತ್ರೋಕ್ತವಾಗಿ ವಿವಾಹ ಮಹೋತ್ಸವ ನಡೆದಿದೆ. ಡಾಲಿ ಧನಂಜಯ್ ಮದುವೆಗೆ ಸಾವಿರಾರು ಅಭಿಮಾನಿಗಳು, ಸ್ಯಾಂಡಲ್ವುಡ್ನ ಅನೇಕ ಸ್ಟಾರ್ ಕಲಾವಿದರು ಆಗಮಿಸಿ ವಧುವರರಿಗೆ ಪ್ರೀತಿಯ ಶುಭಾಶಯ ತಿಳಿಸಿದ್ದಾರೆ. ನಿನ್ನೆ ಡಾಲಿ ಮದುವೆಯ ಆರತಕ್ಷತೆ ಅದ್ದೂರಿಯಾಗಿ ನಡೆದಿತ್ತು. ಸಿನಿಮಾ ರಂಗ ಸೇರಿದಂತೆ ಹಲವು ಕ್ಷೇತ್ರಗಳ ಗಣ್ಯಾತಿ ಗಣ್ಯರು ಮದುವೆಯ ಮಂಟಪಕ್ಕೆ ಆಗಮಿಸಿ ಮದುವೆಗೆ ಶುಭ ಹಾರೈಸಿದ್ದಾರೆ. ಇಂದು ಕೂಡ ಡಾಲಿ ಧನಂಜಯ್ ಮದುವೆಗೆ ಕನ್ನಡ ಚಿತ್ರರಂಗದ ಹಲವು ತಾರೆಯರು ಆಗಮಿಸಿ ಶುಭಾಶಯ ಕೋರಲಿದ್ದಾರೆ. ಮುಹೂರ್ತ, ಮಾಂಗಲ್ಯ ಧಾರಣೆಯ ಬಳಿಕ ನಟ ಶಿವರಾಜ್ ಕುಮಾರ್ ಅವರು ಡಾಲಿ ಮದುವೆಗೆ ಆಗಮಿಸಿದ್ರು. ಶಿವರಾಜ್ ಕುಮಾರ್ ಅಭಿನಯದ ಟಗರು ಸಿನಿಮಾದಲ್ಲಿ ಧನಂಜಯ್ ಡಾಲಿ ಪಾತ್ರದಲ್ಲಿ ಅಭಿನಯಿಸಿ ಗಮನ ಸೆಳೆದಿದ್ರು. ಇದೀಗ ಡಾಲಿ ಮದುವೆಗೆ ಖುದ್ದು ಶಿವಣ್ಣನೇ ಆಗಮಿಸಿ ನವವಧುವರರಿಗೆ ಹಾರೈಸಿದ್ದಾರೆ. ಮದುವೆ ಮಂಟಪಕ್ಕೆ ನಟ ಶಿವರಾಜ್ ಕುಮಾರ್ ಆಗಮಿಸುತ್ತಿದ್ದಂತೆ ಡಾಲಿ ಧನಂಜಯ್ ಭಾವುಕರಾಗಿ ತಬ್ಬಿಕೊಂಡರು. ಶಿವಣ್ಣನನ್ನ ಪ್ರೀತಿಯಿಂದ ಅಪ್ಪಿಕೊಂಡ ಡಾಲಿ ಧನಂಜಯ್ ವಿಶೇಷ ಧನ್ಯವಾದವನ್ನು ತಿಳಿಸಿದ್ದಾರೆ. ಕಾಲಿಗೆ ಬೀಳಲು ಬಂದ ಡಾಲಿ ಧನಂಜಯನನ್ನ ಶಿವಣ್ಣ ತಡೆದು ಸರಳತೆ ಮೆರೆದು ಧನ್ಯತಾಗೂ ಮದುವೆ ಶುಭ ಹಾರೈಸಿದ್ದಾರೆ. ಶಿವಣ್ಣನ ಆಗಮನದಿಂದ ಡಾಲಿ ಧನಂಜಯ್ ಮದುವೆಗೆ ಮತ್ತಷ್ಟು ಸಡಗರ ಸಂಭ್ರಮಕ್ಕೆ ಸಾಕ್ಷಿಯಾಯಿತು. ನಟ ಡಾಲಿ ಧನಂಜಯ್ ಧನ್ಯತಾ ಮದುವೆ ಮೈಸೂರಿನಲ್ಲಿ ಅತ್ಯಂತ ವಿಜೃಂಭಣೆಯಿಂದ ನೆರವೇರಿದೆ. ವಸ್ತು ಪ್ರದರ್ಶನ ಮೈದಾನದಲ್ಲಿ ಡಾಲಿ ಮದುವೆಗೆ ಬೃಹತ್ ಸೆಟ್ ನಿರ್ಮಾಣವಾಗಿದ್ದು, ಶಾಸ್ತ್ರೋಕ್ತವಾಗಿ ವಿವಾಹ ಮಹೋತ್ಸವ ನಡೆದಿದೆ. ಡಾಲಿ ಧನಂಜಯ್ ಮದುವೆಗೆ ಸಾವಿರಾರು ಅಭಿಮಾನಿಗಳು, ಸ್ಯಾಂಡಲ್ವುಡ್ನ ಅನೇಕ ಸ್ಟಾರ್ ಕಲಾವಿದರು ಆಗಮಿಸಿ ವಧುವರರಿಗೆ ಪ್ರೀತಿಯ ಶುಭಾಶಯ ತಿಳಿಸಿದ್ದಾರೆ. ನಿನ್ನೆ ಡಾಲಿ ಮದುವೆಯ ಆರತಕ್ಷತೆ ಅದ್ದೂರಿಯಾಗಿ ನಡೆದಿತ್ತು. ಸಿನಿಮಾ ರಂಗ ಸೇರಿದಂತೆ ಹಲವು ಕ್ಷೇತ್ರಗಳ ಗಣ್ಯಾತಿ ಗಣ್ಯರು ಮದುವೆಯ ಮಂಟಪಕ್ಕೆ ಆಗಮಿಸಿ ಮದುವೆಗೆ ಶುಭ ಹಾರೈಸಿದ್ದಾರೆ. ಇಂದು ಕೂಡ ಡಾಲಿ ಧನಂಜಯ್ ಮದುವೆಗೆ ಕನ್ನಡ ಚಿತ್ರರಂಗದ ಹಲವು ತಾರೆಯರು ಆಗಮಿಸಿ ಶುಭಾಶಯ ಕೋರಲಿದ್ದಾರೆ. ಮುಹೂರ್ತ, ಮಾಂಗಲ್ಯ ಧಾರಣೆಯ ಬಳಿಕ ನಟ ಶಿವರಾಜ್ ಕುಮಾರ್ ಅವರು ಡಾಲಿ ಮದುವೆಗೆ ಆಗಮಿಸಿದ್ರು. ಶಿವರಾಜ್ ಕುಮಾರ್ ಅಭಿನಯದ ಟಗರು ಸಿನಿಮಾದಲ್ಲಿ ಧನಂಜಯ್ ಡಾಲಿ ಪಾತ್ರದಲ್ಲಿ ಅಭಿನಯಿಸಿ ಗಮನ ಸೆಳೆದಿದ್ರು. ಇದೀಗ ಡಾಲಿ ಮದುವೆಗೆ ಖುದ್ದು ಶಿವಣ್ಣನೇ ಆಗಮಿಸಿ ನವವಧುವರರಿಗೆ ಹಾರೈಸಿದ್ದಾರೆ. ಮದುವೆ ಮಂಟಪಕ್ಕೆ ನಟ ಶಿವರಾಜ್ ಕುಮಾರ್ ಆಗಮಿಸುತ್ತಿದ್ದಂತೆ ಡಾಲಿ ಧನಂಜಯ್ ಭಾವುಕರಾಗಿ ತಬ್ಬಿಕೊಂಡರು. ಶಿವಣ್ಣನನ್ನ ಪ್ರೀತಿಯಿಂದ ಅಪ್ಪಿಕೊಂಡ ಡಾಲಿ ಧನಂಜಯ್ ವಿಶೇಷ ಧನ್ಯವಾದವನ್ನು ತಿಳಿಸಿದ್ದಾರೆ. ಕಾಲಿಗೆ ಬೀಳಲು ಬಂದ ಡಾಲಿ ಧನಂಜಯನನ್ನ ಶಿವಣ್ಣ ತಡೆದು ಸರಳತೆ ಮೆರೆದು ಧನ್ಯತಾಗೂ ಮದುವೆ ಶುಭ ಹಾರೈಸಿದ್ದಾರೆ. ಶಿವಣ್ಣನ ಆಗಮನದಿಂದ ಡಾಲಿ ಧನಂಜಯ್ ಮದುವೆಗೆ ಮತ್ತಷ್ಟು ಸಡಗರ ಸಂಭ್ರಮಕ್ಕೆ ಸಾಕ್ಷಿಯಾಯಿತು. ನಟ ಡಾಲಿ ಧನಂಜಯ್ ಧನ್ಯತಾ ಮದುವೆ ಮೈಸೂರಿನಲ್ಲಿ ಅತ್ಯಂತ ವಿಜೃಂಭಣೆಯಿಂದ ನೆರವೇರಿದೆ. ವಸ್ತು ಪ್ರದರ್ಶನ ಮೈದಾನದಲ್ಲಿ ಡಾಲಿ ಮದುವೆಗೆ ಬೃಹತ್ ಸೆಟ್ ನಿರ್ಮಾಣವಾಗಿದ್ದು, ಶಾಸ್ತ್ರೋಕ್ತವಾಗಿ ವಿವಾಹ ಮಹೋತ್ಸವ ನಡೆದಿದೆ. ಡಾಲಿ ಧನಂಜಯ್ ಮದುವೆಗೆ ಸಾವಿರಾರು ಅಭಿಮಾನಿಗಳು, ಸ್ಯಾಂಡಲ್ವುಡ್ನ ಅನೇಕ ಸ್ಟಾರ್ ಕಲಾವಿದರು ಆಗಮಿಸಿ ವಧುವರರಿಗೆ ಪ್ರೀತಿಯ ಶುಭಾಶಯ ತಿಳಿಸಿದ್ದಾರೆ. ನಿನ್ನೆ ಡಾಲಿ ಮದುವೆಯ ಆರತಕ್ಷತೆ ಅದ್ದೂರಿಯಾಗಿ ನಡೆದಿತ್ತು. ಸಿನಿಮಾ ರಂಗ ಸೇರಿದಂತೆ ಹಲವು ಕ್ಷೇತ್ರಗಳ ಗಣ್ಯಾತಿ ಗಣ್ಯರು ಮದುವೆಯ ಮಂಟಪಕ್ಕೆ ಆಗಮಿಸಿ ಮದುವೆಗೆ ಶುಭ ಹಾರೈಸಿದ್ದಾರೆ. ಇಂದು ಕೂಡ ಡಾಲಿ ಧನಂಜಯ್ ಮದುವೆಗೆ ಕನ್ನಡ ಚಿತ್ರರಂಗದ ಹಲವು ತಾರೆಯರು ಆಗಮಿಸಿ ಶುಭಾಶಯ ಕೋರಲಿದ್ದಾರೆ. ಮುಹೂರ್ತ, ಮಾಂಗಲ್ಯ ಧಾರಣೆಯ ಬಳಿಕ ನಟ ಶಿವರಾಜ್ ಕುಮಾರ್ ಅವರು ಡಾಲಿ ಮದುವೆಗೆ ಆಗಮಿಸಿದ್ರು. ಶಿವರಾಜ್ ಕುಮಾರ್ ಅಭಿನಯದ ಟಗರು ಸಿನಿಮಾದಲ್ಲಿ ಧನಂಜಯ್ ಡಾಲಿ ಪಾತ್ರದಲ್ಲಿ ಅಭಿನಯಿಸಿ ಗಮನ ಸೆಳೆದಿದ್ರು. ಇದೀಗ ಡಾಲಿ ಮದುವೆಗೆ ಖುದ್ದು ಶಿವಣ್ಣನೇ ಆಗಮಿಸಿ ನವವಧುವರರಿಗೆ ಹಾರೈಸಿದ್ದಾರೆ. ಮದುವೆ ಮಂಟಪಕ್ಕೆ ನಟ ಶಿವರಾಜ್ ಕುಮಾರ್ ಆಗಮಿಸುತ್ತಿದ್ದಂತೆ ಡಾಲಿ ಧನಂಜಯ್ ಭಾವುಕರಾಗಿ ತಬ್ಬಿಕೊಂಡರು. ಶಿವಣ್ಣನನ್ನ ಪ್ರೀತಿಯಿಂದ ಅಪ್ಪಿಕೊಂಡ ಡಾಲಿ ಧನಂಜಯ್ ವಿಶೇಷ ಧನ್ಯವಾದವನ್ನು ತಿಳಿಸಿದ್ದಾರೆ. ಕಾಲಿಗೆ ಬೀಳಲು ಬಂದ ಡಾಲಿ ಧನಂಜಯನನ್ನ ಶಿವಣ್ಣ ತಡೆದು ಸರಳತೆ ಮೆರೆದು ಧನ್ಯತಾಗೂ ಮದುವೆ ಶುಭ ಹಾರೈಸಿದ್ದಾರೆ. ಶಿವಣ್ಣನ ಆಗಮನದಿಂದ ಡಾಲಿ ಧನಂಜಯ್ ಮದುವೆಗೆ ಮತ್ತಷ್ಟು ಸಡಗರ ಸಂಭ್ರಮಕ್ಕೆ ಸಾಕ್ಷಿಯಾಯಿತು. ನಟ ಡಾಲಿ ಧನಂಜಯ್ ಧನ್ಯತಾ ಮದುವೆ ಮೈಸೂರಿನಲ್ಲಿ ಅತ್ಯಂತ ವಿಜೃಂಭಣೆಯಿಂದ ನೆರವೇರಿದೆ. ವಸ್ತು ಪ್ರದರ್ಶನ ಮೈದಾನದಲ್ಲಿ ಡಾಲಿ ಮದುವೆಗೆ ಬೃಹತ್ ಸೆಟ್ ನಿರ್ಮಾಣವಾಗಿದ್ದು, ಶಾಸ್ತ್ರೋಕ್ತವಾಗಿ ವಿವಾಹ ಮಹೋತ್ಸವ ನಡೆದಿದೆ. ಡಾಲಿ ಧನಂಜಯ್ ಮದುವೆಗೆ ಸಾವಿರಾರು ಅಭಿಮಾನಿಗಳು, ಸ್ಯಾಂಡಲ್ವುಡ್ನ ಅನೇಕ ಸ್ಟಾರ್ ಕಲಾವಿದರು ಆಗಮಿಸಿ ವಧುವರರಿಗೆ ಪ್ರೀತಿಯ ಶುಭಾಶಯ ತಿಳಿಸಿದ್ದಾರೆ. ನಿನ್ನೆ ಡಾಲಿ ಮದುವೆಯ ಆರತಕ್ಷತೆ ಅದ್ದೂರಿಯಾಗಿ ನಡೆದಿತ್ತು. ಸಿನಿಮಾ ರಂಗ ಸೇರಿದಂತೆ ಹಲವು ಕ್ಷೇತ್ರಗಳ ಗಣ್ಯಾತಿ ಗಣ್ಯರು ಮದುವೆಯ ಮಂಟಪಕ್ಕೆ ಆಗಮಿಸಿ ಮದುವೆಗೆ ಶುಭ ಹಾರೈಸಿದ್ದಾರೆ. ಇಂದು ಕೂಡ ಡಾಲಿ ಧನಂಜಯ್ ಮದುವೆಗೆ ಕನ್ನಡ ಚಿತ್ರರಂಗದ ಹಲವು ತಾರೆಯರು ಆಗಮಿಸಿ ಶುಭಾಶಯ ಕೋರಲಿದ್ದಾರೆ. ಮುಹೂರ್ತ, ಮಾಂಗಲ್ಯ ಧಾರಣೆಯ ಬಳಿಕ ನಟ ಶಿವರಾಜ್ ಕುಮಾರ್ ಅವರು ಡಾಲಿ ಮದುವೆಗೆ ಆಗಮಿಸಿದ್ರು. ಶಿವರಾಜ್ ಕುಮಾರ್ ಅಭಿನಯದ ಟಗರು ಸಿನಿಮಾದಲ್ಲಿ ಧನಂಜಯ್ ಡಾಲಿ ಪಾತ್ರದಲ್ಲಿ ಅಭಿನಯಿಸಿ ಗಮನ ಸೆಳೆದಿದ್ರು. ಇದೀಗ ಡಾಲಿ ಮದುವೆಗೆ ಖುದ್ದು ಶಿವಣ್ಣನೇ ಆಗಮಿಸಿ ನವವಧುವರರಿಗೆ ಹಾರೈಸಿದ್ದಾರೆ. ಮದುವೆ ಮಂಟಪಕ್ಕೆ ನಟ ಶಿವರಾಜ್ ಕುಮಾರ್ ಆಗಮಿಸುತ್ತಿದ್ದಂತೆ ಡಾಲಿ ಧನಂಜಯ್ ಭಾವುಕರಾಗಿ ತಬ್ಬಿಕೊಂಡರು. ಶಿವಣ್ಣನನ್ನ ಪ್ರೀತಿಯಿಂದ ಅಪ್ಪಿಕೊಂಡ ಡಾಲಿ ಧನಂಜಯ್ ವಿಶೇಷ ಧನ್ಯವಾದವನ್ನು ತಿಳಿಸಿದ್ದಾರೆ. ಕಾಲಿಗೆ ಬೀಳಲು ಬಂದ ಡಾಲಿ ಧನಂಜಯನನ್ನ ಶಿವಣ್ಣ ತಡೆದು ಸರಳತೆ ಮೆರೆದು ಧನ್ಯತಾಗೂ ಮದುವೆ ಶುಭ ಹಾರೈಸಿದ್ದಾರೆ. ಶಿವಣ್ಣನ ಆಗಮನದಿಂದ ಡಾಲಿ ಧನಂಜಯ್ ಮದುವೆಗೆ ಮತ್ತಷ್ಟು ಸಡಗರ ಸಂಭ್ರಮಕ್ಕೆ ಸಾಕ್ಷಿಯಾಯಿತು.